2024ರ Lok Sabha ಚುನಾವಣೆಯ ನಂತರ ಕರ್ನಾಟಕದ Congress ಒಳಗೆ ಕಿಚ್ಚು ಹೊತ್ತಿ ತಿಕ್ಕಾಟ ಶುರುವಾಗಿದೆ ಅಂತಿದ್ದಾರೆ BJP ನಾಯಕರು. ಇದಕ್ಕೆ ಪೂರಕವಾಗಿ Congress ಒಳಗೆ ಈಗ DCM ಸ್ಥಾನಕ್ಕೆ ಪೈಪೋಟಿ ಜೋರಾಗಿ, ಒಂದೇ ಒಂದು ಉಪಮುಖ್ಯಮಂತ್ರಿ ಸ್ಥಾನ ಅಲ್ಲ, ಹಲವು DCM ಸ್ಥಾನ ಬೇಕೇ ಬೇಕು ಅಂತ Congress ನ ನಾಯಕರು ಹಠ ಹಿಡಿದಿದ್ದಾರೆ. ಈ ಸಮಯದಲ್ಲಿ DCM ಹುದ್ದೆಗೆ DK ShivaKumar ರಾಜೀನಾಮೆ ನೀಡ್ತಾರಾ ಎಂಬ ಸಂಚಲನ ಸೃಷ್ಟಿಯಾಗಿದೆ. ಹೌದು, DCM DK ShivaKumar ಹಿಂದಿನಿಂದ ಕೂಡ ತಾವು ಸಿಎಂ ಸ್ಥಾನಕ್ಕಾಗಿ ಆಕಾಂಕ್ಷಿ ಎಂಬ ಮಾತನ್ನ ಪರೋಕ್ಷವಾಗಿ ತಿಳಿಸ್ತಲೇ ಬಂದಿದ್ದಾರೆ. ಆದರೆ Congress ಹೈಕಮಾಂಡ್ ಮಾತ್ರ ಸಿದ್ದರಾಮಯ್ಯ ಪರ ಆಸಕ್ತಿ ತೋರಿಸ್ತಾ ಬಂದಿದೆ. ಹೀಗಿದ್ದಾಗಲೇ BJP ಹಾಗೆ JDS ನಾಯಕರು ಮಾತ್ರ ಈ ತಿಕ್ಕಾಟವನ್ನ ರಾಜಕೀಯ ವಾಗ್ದಾಳಿಗೆ ಅಸ್ತ್ರವನ್ನಾಗಿ ಮಾಡಿಕೊಂಡಿದ್ದಾರೆ. ಅದರಲ್ಲೂ 2024ರ Lok Sabha ಚುನಾವಣೆಯಲ್ಲಿ Congress ಭಾರೀ ಹಿನ್ನಡೆಯನ್ನು ಅನುಭವಿಸಿದ ನಂತರ ಈ ತಲ್ಲಣ ಮತ್ತಷ್ಟು ಹೆಚ್ಚಾಗಿದೆ. ಈ ಹೊತ್ತಲ್ಲಿ ಮತ್ತೊಂದು ಬಿರುಗಾಳಿ ಹಬ್ಬಿದ್ದು DCM ಹುದ್ದೆಗೆ DK ShivaKumar ರಾಜೀನಾಮೆ ನೀಡ್ತಾರಾ ಎಂಬ ಚರ್ಚೆ ಬಲು ಜೋರಾಗಿದೆ. ಹಾಗಾದ್ರೆ ಈ ವದಂತಿ ನಿಜವಾಗುತ್ತಾ? ಕರ್ನಾಟಕ Congress ನಾಯಕರು ಈ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ನೋಡೋಣ. ಕರ್ನಾಟಕದ ರಾಜಕೀಯ ವಲಯದಲ್ಲಿ ಸುಳ್ಳು ಸುದ್ದಿ ಹಾಗೂ ವದಂತಿಗೆ ಕಡಿಮೆ ಏನೂ ಇಲ್ಲ. ಅದೇ ರೀತಿ ಈಗ ಮತ್ತೊಂದು ಸುದ್ದಿ ತಲ್ಲಣವನ್ನ ಸೃಷ್ಟಿ ಮಾಡಿದೆ. ಅದು ಏನಪ್ಪಾ ಅಂತ ಅಂದ್ರೆ, ಉಪಮುಖ್ಯಮಂತ್ರಿ ಸ್ಥಾನಕ್ಕೆ DK ShivaKumar ಅವರು ರಾಜೀನಾಮೆಯನ್ನ ನೀಡಿ ಪಕ್ಷದಲ್ಲಿರುವಂತಹ ವಿರೋಧಿಗಳಿಗೆ ಉತ್ತರ ನೀಡ್ತಾರೆ ಎಂಬುದು. ಆದರೆ ಈ ಮಾತನ್ನ ಈಗ Congress ನಾಯಕರು ಅಲ್ಲಗಳೆದಿದ್ದು, ಅಂತಹ ಯಾವುದೇ ಬೆಳವಣಿಗೆ ಇಲ್ಲ ಅಂತ ಅಂದಿದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಇನ್ನೂ ಹಲವರಿಗೆ DCM ಸ್ಥಾನ ಸಿಗುತ್ತಾ ನೋಡೋಣ. ಈಗಿನ ಪರಿಸ್ಥಿತಿ ನೋಡಿದ್ರೆ Congress ಕೇಂದ್ರ ನಾಯಕರು ಕರ್ನಾಟಕದಲ್ಲಿ ಮತ್ತಷ್ಟು DCM ಹುದ್ದೆ ಸೃಷ್ಟಿಸೋದು ಅಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈಗಿನ ಪರಿಸ್ಥಿತಿ ನೋಡೋದಾದ್ರೆ ಪಕ್ಷದಲ್ಲಿ ಒಗ್ಗಟ್ಟು ಛಿದ್ರವಾಗುವ ಭಯ ಕಾಡ್ತಾ ಇದೆ. ಅದರಲ್ಲೂ ಈ ಸಮಯದಲ್ಲೇ ಬಿಬಿಎಂಪಿ ಚುನಾವಣೆ ಕೂಡ ಎದುರಾಗುವ ಎಲ್ಲಾ ಲಕ್ಷಣ ಕಾಣ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ DCM ಹುದ್ದೆ ವಿಭಜನೆ ಅಥವಾ ಮತ್ತಷ್ಟು ಉಪಮುಖ್ಯಮಂತ್ರಿ ಸ್ಥಾನ ಸೃಷ್ಟಿ ಅಸಾಧ್ಯ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ.